ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಮಲಿಕ್. ನಮ್ಮ ಸಮ್ಮರ್ ಕ್ಯಾಂಪಿಗೆ ಇವತ್ತು 7 ಜನ ಮಕ್ಕಳು, 7 ಅದ್ಭುತನ ಅನ್ಬೋದು, ಅವ್ರು ಬಂದಿದ್ದಾರೆ. ಸೊ ಅವ್ರು ಮೊದಲು ಪರಿಚಯ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ನಮ್ಮ ಸಮ್ಮರ್ ಕ್ಯಾಂಪ್ನ ಮಕ್ಕಳು welcome ಮಾಡ್ಕೊತಾರೆ. ಸೊ ಅವರಿಗೆ welcome ಮಾಡೋಣ. Welcome ಮಾಡಿ ಇವರಿಗೆ. ಬನ್ನಿ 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 ಬನ್ನಿ, ಕುತ್ಕೊಳ್ಳಿ ಅಲ್ಲಿ. ಹಾಯ್ ಅನ್ನು, ಹಾಯ್ ಅನ್ನು. ಹಾಯ್, ನಿನ್ನ ಹೆಸರು?
ನನ್ನ ಹೆಸರು ರಿದಾನ್.
ಎಲ್ಲಿಂದ ಬಂದಿರೋದು?
ನಾನು ಬಂದಿದ್ದು ಬೆಂಗಳೂರಿಂದ.
ಓಕೆ. ಈ ಕ್ಯಾಂಪಿಗೆ ಬಂದು ಹೆಂಗೆ ಅನಿಸ್ತಪ್ಪ?
ಭಾಳ ಚೆನ್ನಾಗಿ.
ಏನೇನು ಮಾಡಿದೆ?
ನಾನು ಈ ಬಟರ್ಫ್ಲೈ ಮಾಡಿದೆ, ಒಂದ್ಸರಿ ಒಂದು ಬೀಟಲ್ ಮಾಡಿದ್ದೆ, ಮತ್ತೊಂದು ಸಲ ಇದು ಡ್ರಾಯಿಂಗ್ ಮಾಡಿದ್ದೆ, ಆಮೇಲೆ ಇದು ಕ್ರಾಫ್ಟ್ಸು.
ಇಷ್ಟ ಆಯ್ತಾ?
ಹ್ಞೂ.
ಕ್ಯಾಂಪ್ ಹೆಂಗೆ ಅನಿಸ್ತು?
ಭಾಳ ಚೆನ್ನಾಗಿ.
ಚೆನ್ನಾಗಿ ಅನಿಸ್ತಾ? ಇಷ್ಟ ಆಯ್ತಾ?
ಆಸಮ್ ಇತ್ತು.
ಡ್ಯಾನ್ಸು ಮಾಡ್ತಿದ್ಯಾ?
ಭಾಳ ಚೆನ್ನಾಗಿತ್ತು. ಹ್ಞೂ.
ಇಷ್ಟ ಆಯ್ತಾ?
ಹ್ಞೂ.
Thanks ಹೇಳು ಒಂದ್ಸರಿ.
Thanks.
Clap ಹಾಕ್ರು ಬೆಂಗಳೂರು ಬಾಯಿಗೆ.
ಅಕ್ಕ, ಇದು ಮಿಡಲ್ ಫೋಲ್ಡ್ ಮಾಡಿ.
ಹಾಯ್, ನಿನ್ನ ಹೆಸರು?
ನನ್ನ ಹೆಸರು ಅಶ್ವಿನಿ.
ಎಷ್ಟನೇ ಕ್ಲಾಸು?
Third standard.
Third standard. ಕ್ಯಾಂಪಿಗೆ ಬಂದು ಹೆಂಗೆ ಅನಿಸ್ತಪ್ಪ?
ಚೆನ್ನಾಗಿ.
ಕ್ಯಾಂಪಲ್ಲಿ ಏನೇನು ಮಾಡಿದ್ರಿ?
Dance, project work and drawing, game.
ಇಷ್ಟ ಆಯ್ತಾ?
Yes sir, ಇಷ್ಟ.
ಇಷ್ಟ ಆಯ್ತಾ? ಹಾಯ್, ಜೋರಾಗಿ ಹೇಳ ಹಾಯ್.
ಹಾಯ್.
ನಿನ್ನ ಹೆಸರು?
ಪ್ರಣತಿ.
ಪ್ರಣತಿ, ಏನು ಮಾಡಿದಿ?
ಗ್ರೇಪ್ಸ್.
ಗ್ರೇಪ್ಸ್ ಮಾಡಿದ್ಯಾ? ತೋರ್ಸಮ್ಮ. ಅಯ್ಯಯ್ಯೋ, ಏನಮ್ಮ ಗ್ರೇಪ್ಸಿಗೆಲ್ಲ ಹುಲ್ ಬಂದ್ಬಿಟ್ಟೈತಲ್ಲಮ್ಮ. ಯಾವ ಥರ ಗ್ರೇಪ್ಸ್ ಅದು?
ಸ್ಟ್ರಾಬೆರಿ.
ಸ್ಟ್ರಾಬೆರಿನಾ? ಕ್ಯಾಂಪಿಗೆ ಬಂದು ಹೆಂಗ ಅನಿಸ್ತು?
ಚೆನ್ನಾಗಿ.
ಏನು ಚೆನ್ನಾಗಂತ? ಸರಿ ತಲೆ ತಿಂತೀಯಂತೆ, ಮೇಡಮ್ಗೆ ತಲೆ ತಿಂತೀಯಂತೆ ಅಲ್ಲ? ಮಾತೇ ಕೇಳಲ್ಲ ಅಂತಲ್ಲ ನೀನು? ಹಾಂ ನೋಡಿ, ಹಂಗೆ ಮಾಡ್ಬೇಕಲ್ವಾ ಸೀಟೆಲ್ಲ? ಹಾಂ, ಗುಡ್ ಗರ್ಲ್ ಅಲ್ಲ ನೀನು? ಹಂಗೆ ಅನ್ಕೋಬೇಕಾ ನಾವು? ಹಾಂ, ಸೂಪರಮ್ಮ. ಮೇಡಮ್, ನಿಮ್ಮ ಹೆಸರು?
ಪೂರ್ಣಿಮಾ.
ಪೂರ್ಣಿಮಾ. ಎಷ್ಟನೇ ಕ್ಲಾಸು?
3 ಸ್ಟ್ಯಾಂಡರ್ಡ್.
3 ಸ್ಟ್ಯಾಂಡರ್ಡಾ? ವರ್ಕ್ ತೋರಿಸು. ಏನದು?
ಸ್ಟ್ರಾಬೆರಿ.
ಸ್ಟ್ರಾಬೆರ್ರಿ. ನೀವು ಕ್ಯಾಂಪಿಗೆ ಬಂದು ಹೆಂಗೆ ಅನಿಸ್ತಮ್ಮ?
ಚೆನ್ನಾಗಿ.
ಕ್ಯಾಂಪಲ್ಲಿ ಏನು ಕಲ್ತ್ರಿ?
ಪ್ರಾಜೆಕ್ಟ್, ಡ್ಯಾನ್ಸ್, ವರ್ಕ್ ಎಲ್ಲ.
ಹಾಂ, ವರ್ಕೆಲ್ಲ ಕಲ್ತರ? ಖುಷಿ ಆತಾ? ಹಾಂ, ಹೇಳಪ್ಪ, ನಿನ್ನ ಹೆಸರು? ನಿನ್ನ ಹೆಸರೇನು?
ಚಂದು.
ಚಂದು. ಯಾವ ಬಂದೆ ಕ್ಯಾಂಪಿಗೆ? ಕ್ಯಾಂಪಿಗೆ ಬಂದ್ಯಾ? ಖುಷಿ ಆತಾ ಕ್ಯಾಂಪಿಗೆ ಬಂದು? ಚೆನ್ನಾಗಿ ಅನಿಸ್ತೈತಾ? ಏನೇನು ಮಾಡಿದೆ ಕ್ಯಾಂಪಲ್ಲಿ?
ಡ್ರಾಯಿಂಗು.
ಡ್ರಾಯಿಂಗು. ಹಾಂ.
ಡ್ಯಾನ್ಸು.
ಹಾಂ. ಹಾಂ.
ಗೇಮ್ಸು.
ಹ್ಞೂ, ಇದು ಮಾಡಿದ್ ನೀನಾ? ಚೆನ್ನಾಗಿ ಮಾಡಿಯಲ್ಲೋ. ಏನದು?
ಡ್ಯಾನ್ಸ್.
ಎಲ್ಲೋ ಇದು ಏನು?
ಸ್ಟ್ರಾಬೆರಿ.
ಸ್ಟ್ರಾಬೆರಿ ನೀನು ಮಾಡಿದ್ದಾ? ಖುಷಿ ಆಯ್ತಾ ಕ್ಯಾಂಪಿಗೆ ಬಂದು? ಖುಷಿ ಆಯ್ತೇನೋ? ಹಾಂ, ಸೂಪರ್. ನಿನ್ನ ಹೆಸರು?
ಚಚನ.
ಎಷ್ಟನೇ ಕ್ಲಾಸಪ್ಪ? ಏನು ಮಾಡಿದೆ?
ತಾಶಿ.
ಹೌದು, ದಾಸು ಮಾಡ್ತೀಯಾ? ಕ್ಯಾಂಪಲ್ಲಿ ಬಂದು ಬರೀ ಗಲಾಟೆ ಮಾಡ್ತೀಯ ಅಂತ ಹೌದಾ? ಎಲ್ಲರಿಗೂ ಹೊಡೀತಿ ಅಂತ ಹೌದಾ? ಸುಮ್ಮನೆ ಇರ್ಬೇಕು, ಅವ್ರು ಮಾತಾಡೋ ಡಿಸ್ಟರ್ಬ್ ಮಾಡಬಾರ್ದು. ಎಲ್ಲರಿಗೂ ಹೊಡಿತೀಯ ಅಂತ ಹೌದಾ? ಸರಿಗೆ ಹೊಡಿತೀಯ ಅಂತ ಹೌದಾ? ಏನಂತ ಕರಿತೀನಿ ನನಗೆ?
ಅಮ್ಮ ಪಾಪ. ಅಮ್ಮ ಪಾಪ ಅಮ್ಮ ತಾಳೆ.
ನನಗೇನಂತ ಕರಿತಿ? ಅಲ್ಲ, ನನಗೇನ ಕರಿತೀಯಲ್ಲ, ನನಗೇನಂತ ಕರಿತಿ?
ಕೇಕ್.
ಕೇಕ್ ಅಂತನಾ? ಮತ್ತೇನೋ ಹೇಳ್ತೀಯಲ್ಲ ನನಗೆ? ಹಾಂ, ಓ ಕೇಕ್ ಬೇಕಾ?
ಕೇಕ್. ಕೇಕ್.
ಹ್ಞೂ ಸರಿ, ಅಣ್ಣನ ತಕೊಳ್ಳೋಣ. ಸರಿ, ನಿನ್ನ ಹೆಸರೇನು?
ನಾಲ್ಕು.
ಬೇರೆ ಫುಲ್ ಹೆಸ್ರು ಹೇಳು, ಫುಲ್ ಹೆಸ್ರು ಹೇಳು. ಏನು ಹೆಸರಿಂದು?
ಚಾಕು ಬಾಯ್.
ರಾಖಿ ಬಾಯ್ ಅವನ ಹೆಸರು.
ಚಾಕು ಬಾಯ್.
ರಾಖಿ ಬಾಯ್.
ಚಾಕು ಬಾಯ್. ಚಾಕು ಬಾಯ್.
ಏನು
ಚಾಕು ಬಾಯ್.
ಯಾವುದು?
ಚಾಕು ಬಾಯ್.
ಹಾಂ ಸರಿ, ಜಾಸ್ತಿ ಹತ್ರ ಬರಬೇಡ. ಏನು ಮಾಡಿದೆಪ್ಪ ನೀನು ಬಂದು?
ಡ್ಯಾನ್ಸ್ ಮಾಡಿ.
ಡಾನ್ಸ್ ಮಾಡಿದ? ಯಾವ ಡ್ಯಾನ್ಸ್ ಮಾಡಿದಿ?
ಅನ್ನ
ಸುಮ್ಮನೆ ರಮ್ಮ. ಏನು ಡ್ಯಾನ್ಸ್ ಮಾಡಿದು ರಾಖಿ ಬಾಯ್?
ದಾದು ತಕಮ್ಮ.
ನೀನು ಸರಿ ಕಾಣಿಸ್ತೀಯ ಅಂತಲ್ಲ? ಅಲ್ಲ, ಅವ್ರ ತಲೆ ತಿಂತಿಯಲ್ಲ ಸರಿಗೆ, ಮೇಡಮ್ಗೂ ತಲೆ ತಿಂತಿಯಲ್ಲ ನೀನು. ಮಾಮೆಲ್ಲಿದ್ದಾರೆ ತೋರಿಸು.
ಮಾಮ.
ಮಾಮೆಲ್ಲಿದ್ದಾರೋ?
ಮಾಮ ಅಲ್ಲ ಮನೆ.
ಆಯ್ತಾ, ನೀ ಮಾಮೆಲ್ಲಿದ್ದಾರೆ ತೋರಿಸು, ಮಾಮೆಲ್ಲಿದ್ದಾರೆ ತೋರಿಸು.
ಮಾಮ.
ಮೇಡಮ್ ಏನಪ್ಪ ಅದು?
ಬಟರ್ಫ್ಲೈ.
ಅದ ಎಷ್ಟನೇದಿದು?
ಇದು ಐದನೇದು.
<laughs> ಬರೀ ಬಟರ್ಫ್ಲೈನೇ ಮಾಡಿದ್ರೆ ಬೇರೆ ಬೇರೆ ಸೇರಿಸಿ ಹೇಳಕತ್ತೀಯ?
ಇಲ್ಲ, ಬೇರೆ ಎಲ್ಲ ಮಾಡಿದ್ವಿ.
ಹ್ಞೂ, ಹೆಂಗೆ ಅನಿಸ್ತಪ್ಪ ಕ್ಯಾಂಪಿಂದು?
I love camp.
ಅಲ್ಲ, ಲಾಸ್ಟ್ ಟೈಮ್ ಹಂಗೆ ಹೇಳಿದ್ರಿ, ಈ ಸರಿ ಏನೋ ಬೇರೆ ಹೇಳ್ಬೇಕಲ್ವಾ?
ನಂಗೆ ಕ್ಯಾಂಪ್ ಅಂದ್ರೆ ಬಹಳ ಇಷ್ಟ.
ಹೌದಾ? ಇನ್ನು ಸ್ವಲ್ಪ ದಿನ ಐತೆ ಕ್ಯಾಂಪ್ ಮುಗ್ದು, ಹೆಂಗೆ ಅನಿಸ್ತೈತೆ?
ಬೇಜಾರ.
ಯಾಕೆ?
ಮುಗಿದೋಗುತ್ತಲ್ಲ ಅಂತ.
ಹೌದಾ? ಓಕೆ, ನೆಕ್ಸ್ಟ್ ಕಂಟಿನ್ಯೂ ಮಾಡೋಣಂತೆ, ಕ್ಯಾಂಪ್ ಆಗಿ ಬರುವಂತೆ.
ಓಕೆ, ಬಾಯ್.
ಹಾಂ, ಇವರು ಮೇಡಮ್ ಅವರು ಏನಪ್ಪ ಹೆಸರು? ಸೃಷ್ಟಿ ಅಂತ. ಸೃಷ್ಟಿ, ನಿನ್ನ ಹೆಸರೇನಪ್ಪ?
ಸೃಷ್ಟಿ.
ಸೃಷ್ಟಿ, ಈಗ ಕ್ಯಾಂಪ್ ಕ್ಲೋಸ್ಗಿಂತ ಮುಂಚೆ ಇನ್ನು 2 ದಿನ ಬಿಟ್ಟು ಊರಿಗೆ ಹೋಗ್ತೀರ, ನಿಮ್ಗೆ ಹೆಂಗೆ ಅನಿಸ್ತೈತೆ?
ಸ್ವಲ್ಪ ಸ್ಯಾಡ್.
ಸ್ವಲ್ಪನೂ ಫುಲ್ಲಾ?
ಸ್ವಲ್ಪ.
ಯಾಕೆ?
ಇನ್ನು 2 ದಿವಸ.
ಆಮೇಲೆ ಹೋಗ್ಬಿಡ್ತೀರಾ?
ಫಂಕ್ಷನಿಗೂ ಇಲ್ಲ.
ಫಂಕ್ಷನ್ಗೆ ಬರಲ್ವಾ ನೀವು? ಬರಬೇಕಲ್ವ ಫಂಕ್ಷನ್ಗೆ?
ಆಗಲ್ಲ.
ನಿಮ್ಮ ಮನೆಯವ್ರಿಗೆ ಯಾರಿಗಾನ ಕರೆಸಿ ನಿನಗೆ ಬರ್ಬೇಕಾಯ್ತು ಮೆಡಲ್ಸ್ ಕೊಡ್ತೀನಿ ಅಂತೆ. ಹ್ಞೂ ರಿಜಾನ್, ಫಂಕ್ಷನಲ್ಲಿ ಇರ್ತೀರಲ್ಲ?
ಹ್ಞೂ, ಇರ್ತೀನಿ ಸರ್. ಅಮ್ಮ ಬರ್ತಾರೆ.
ಇರ್ತೀರಾ? ಮೆಡಲ್ಸ್ ನಿಮಗೆ ಬೇಕಲ್ವಾ?
ಹ್ಞೂ.
ಚೆನ್ನಾಗಿ ವರ್ಕ್ ಮಾಡ್ಬೇಕು ಮತ್ತೆ. ಕುಶಾಲ್,
ಕುಶಾಲ.
ಹಾಂ, ಎಷ್ಟು ವರ್ಕ್ ಮಾಡಿದ್ರಿ?
ಶೇಮುವ.
ಎಷ್ಟು ವರ್ಕ್ ಮಾಡಿದ್ರಿ ಬಂದಾಗಿಂದ, ಸಮ್ಮರ್ ಕ್ಯಾಂಪಿಂದ ಬಂದಾಗ ಎಷ್ಟು ವರ್ಕ್ ಮಾಡಿದ್ರಿ? ಭಾಳ ವರ್ಕ್ ಮಾಡಿದ್ರಾ? ಖುಷಿ ಆತಾ? ಬರ್ರಪ್ಪ, ನೀವು ಹೇಳ್ರಪ್ಪ, ಹೆಂಗನ್ನಿಸ್ತು? ಖುಷಿ ಆಗ್ತಿದ್ಯಾ? ಎಷ್ಟು ವರ್ಕ್ ಮಾಡಿದ್ರಿ? ಭಾಳ ವರ್ಕ್ ಮಾಡಿದ್ರಾ? ಖುಷಿ? ಹಾಯ್, ಎಷ್ಟು ವರ್ಕ್ ಮಾಡಿದ್ರಿ? 10 ಮಾಡಿದ್ರಾ? ಖುಷಿ ಆತ ಮಾಡಿ? ಇವತ್ತೇನು ಮಾಡಿದ್ರಿ? ಸ್ಟ್ರಾಬೆರಿ. ಚೆನ್ನಾಗಾಯ್ತಾ ಚಂದು? ಚೆನ್ನಾಗೈತೇನೋ? ಏನು ಮಾಡಿದೆ ನೀನು? ಖುಷಿ ಆತಾ? ಎಷ್ಟು ವರ್ಕ್ ಮಾಡಿದ್ರಿ? 10 ವರ್ಕ್ ಮಾಡಿದೆ ನೀನು. ಏನೇನು ಮಾಡಿದೆ ನೆನಪಿದಾ? ನೆನಪದ ಹೇಳು, ಏನೇನು ಮಾಡಿದೆ ಹೇಳು.
ಆರೆಂಜು, ಆಪಲ್ಲು, ಬನಾನಾ, ಸ್ಟ್ರಾಬೆರಿ, ಹೌಸು,
ಹಾಂ. ಹಾಂ. ಹಾಂ.
ದ್ರಾಕ್ಷಿ. ದ್ರಾಕ್ಷಿ.
ನೀನೇನು ಮಾಡಿದೆ ನೂತನ್?
ಸ್ಟ್ರಾಬೆರಿ.
ಸ್ಟ್ರಾಬೆರಿ ಮಾಡಿದ್ಯಾ? ಎಷ್ಟು ಮಾಡಿದೆ? ಎಷ್ಟು ಮಾಡಿದೆ? 10 ಮಾಡಿದ್ಯಾ? ಖುಷಿ ಆಯ್ತಾ? ಸರ್ ನಿನಗೆ ಯಾವಾಗಲೂ ಹೊಡಿತಾರಂತಲ್ಲ, ಯಾಕೆ ಹೊಡಿತಾರೋ ಗೊತ್ತಿಲ್ಲ ನಿನಗೆ, ಅದಕ್ಕೆ ಹೊಡಿತಾರಲ್ಲ. ನೀನು ಸರ್ರಿಗೆ ಹೀರೋ ಅಂತಲ್ಲ, ನೀನು ಹೀರೋನಾ? ಸರ್ ಹೀರೋ ನೀನು, ಸರ್ಗೆ ಹೀರೋ. ಡ್ಯಾನ್ಸ್ ಮಾಡ್ದಿ? ಡ್ಯಾನ್ಸ್ ಮಾಡ್ದ? ಚೆನ್ನಾಗೈತಾ? ಖುಷಿ ಆಯ್ತು? ಈ ಅನ್ನು, ಈ ಜೋರಾಗನ್ನು, ಈ ಅನ್ನು. ಆ ಫ್ರೆಂಡ್ಸ್, ಕ್ಯಾಂಪ್ ಎಲ್ಲ ನೋಡಿದ್ರಿ. ಇವಾಗ ನಮ್ಮ ಕ್ಯಾಂಪಲ್ಲಿ ಫೇಮಸ್ ಆಗಿರೋ ಒಂದು ಎರಡು ಸಾಂಗ್ ಇದಾವೆ. ಸೊ ಎರಡು ಸಾಂಗ್ ನಮ್ಮ ಹುಡುಗರು ಆಡ್ತಾರೆ, ನಾಲ್ಕೇ ನಾಲ್ಕು ಪದ. ಸರಿ ರಿದನ್, ಈ ಕಡೆ ಬಾ. ಯಾಕೆ ನಾವು ಸ್ಟಾರ್ಟ್ ಮಾಡ್ತೀವಿ. ನಿನ್ನ ಹೆಸರೇನಪ್ಪ? ಕುಶಲವಾ ಏನವ ವರ್ಕ್ ಮಾಡಿದ್ರವಾ? ಓಕೆ, ಇದೊಂದು ಸಾಂಗ್, ಇನ್ನೊಂದು ಸಾಂಗ್ ಇದೆ ನೋಡಿ. ಹೂವಿನ ಬಂದಿರೋ.